ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಆಲ್ಟೋ ಗಾಡಿ ಕಳಿಸ್ಕೊಟ್ಟಿದ್ದಾರಲ್ಲ.
ಎಸ್ ಎಸ್ ಹೌದು.
ಸರ್, ಎಲ್ ಎಕ್ಸ್ ಏನಾ ವಿ ಎಕ್ಸ್ ಏನಾ?
L X I sir.
Okay sir, ಹೇಳ್ತೀರಾ ಡೀಟೇಲ್ಸ್ ಗಾಡಿದು?
ಹೇಳ್ತೇನೆ.
ಓಕೆ ಸರ್, ಏನೈತೆ ರೀ ಮಾಡಲು?
ಎರಡು ಸಾವಿರದ ಹನ್ನೊಂದು.
ಹನ್ನೊಂದು ಮಾಡಲ್ ಐತ್ರಾ?
ಹೌದು.
ಓಕೆ, ತಾವು ಓನರ್ ಎಷ್ಟಿದೆ ಗಾಡಿಗೆ?
Second owner.
Okay, ರನ್ನಿಂಗ್ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್?
ರನ್ನಿಂಗ್ ಇದು ಒರಿಜಿನಲ್ ಅರವತ್ತ ಒಂಬತ್ತು ಸಾವಿರ.
ಒರಿಜಿನಲ್ ರನ್ನಿಂಗ್ ಐತ್ರಿ ಸರ್ ಇದು, ಶೋರೂಮ್ ರೆಕಾರ್ಡ್ ಜೆನ್ಯೂನ್ ರನ್ನಿಂಗು?
ಹೌದು ಹೌದು ಸರ್, ಹೌದು.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಿ sir? Front to back side stepney ಇದು ಟೈರು?
ಎಲ್ಲ ನಾಲ್ಕು ಟೈರ್ ಸೆವೆಂಟಿ ಪರ್ಸೆಂಟ್, ನಾಲ್ಕು ಟೈರ್ ಕೂಡ.
ಓಕೆ, ಗಾಡಿಗೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು?
ಎಸ್.
ಓಕೆ, ಎಲ್ಲಿ ತನಕ ಐತ್ರಿ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸ್ ನಿಮಗೆ ಒಂದು ಐದಾರು ತಿಂಗಳು ಇರ್ಬೋದು ಸರ್ ಇನ್ನು.
Okay sir, F C?
F C ಇಪ್ಪತ್ತಾರು, ಬರುವ ವರ್ಷ ಲಾಸ್ಟ್.
ಹೌದಾ?
ಹಾಂ.
ಓಕೆ ಸರ್, ಇಂಜಿನ್ ಕಂಡೀಷನ್ ಆಗಿರ್ಬೋದು, ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಎಲ್ಲ ಭಾಳ ಚೆನ್ನಾಗಿದೆ ಸರ್, ಭಾಳ ಚೆನ್ನಾಗಿದೆ.
ಓಕೆ ಸರ್, ಇಂಜನ್ ಬಂದ್ಬಿಟ್ಟು ಸೀಲ್ಡ್ ಇಂಜನ್ ಸರ್, ಇಂಜನ್ ಕೆಲಸ ಮಾಡಿಸಿದ್ದೀರಾ?
ಇಲ್ಲ ಇಲ್ಲ, sealed, purely sealed.
Okay sir, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ ವೆಹಿಕಲ್ಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಈ ಗಾಡಿಯಲ್ಲಿ.
ಓಕೆ ಸರ್, ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ ಒಳಗಡೆ?
ಒಂದಾಗಿ ಎ ಸಿ, ಪವರ್ ಸ್ಟೇರಿಂಗ್ ಮಾತ್ರ, ಬೇರೆ ಏನಿಲ್ಲ.
ಅಷ್ಟೇ, ಎರಡು ಬಿಟ್ಟರೆ ಮತ್ತೇನು ಎಕ್ಸ್ಟ್ರಾ ಫಿಟೆಡ್ ಏನೂ ಇಲ್ಲ?
ನೋ. ಇಲ್ಲ.
ಓಕೆ, ಸೀಟ್ ಕುಷನ್ ಆಗಿರ್ಬೋದು, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆಯಾ?
ಎಸ್, ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ, ಸೀಟ್ ಕುಷನ್ ಕರೆಕ್ಟಾಗಿದೆಯಾ?
ಅದು ಚೆನ್ನಾಗಿದೆ.
ಓಕೆ ಸರ್, ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ಸಿಂಗ್ ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಸರ್?
ಏನಿಲ್ಲ ಸರ್.
ಓಕೆ ಸರ್, ತಮ್ಮದು ವೆಹಿಕಲ್ ಏನು ಮೈಲೇಜ್ ಕೊಡುತ್ತೆ ಸರ್?
ಮೈಲೇಜ್ ಇದು ತರ್ಟಿ ಫೈವ್ ಮೇಲೆ ಕೊಡುತ್ತೆ, ಯಾಕೆಂದರೆ ಸಿ ಎನ್ ಜಿ ಇದೆ.
ತರ್ಟಿ ಫೈವ್ ಮೇಲೆ ಸಿ ಎನ್ ಜಿ?
ಹಾಂ, ಸಿ ಎನ್ ಜಿ ಒಂದು ಎಕ್ಸ್ಟ್ರಾ ಇದು, ಗೊತ್ತಾಯ್ತಾ? ಇದು ಅಂದರೆ ಖಾಲಿ ಪೆಟ್ರೋಲ್ ಮಾತ್ರ ಅಲ್ಲ, ಸಿ ಎನ್ ಜಿ ಇದೆ.
ಓಕೆ, ಯಾವ್ದು ಇದೆಯಾ ಆರ್ ಸಿ ಕಾರ್ಡಲ್ಲಿ?
ಎಸ್.
ಓಕೆ ಸರ್, ಇನ್ನು ಪೆಟ್ರೋಲಲ್ಲಿ ಏನು ಬರುತ್ತೆ ಮೈಲೇಜು? ಒಂದು ಹದಿನೆಂಟರ ತನಕ ಬರುತ್ತಾ?
ಹಾಂ, ಅಷ್ಟಕ್ಕೆ ಮೋಸ ಇಲ್ಲ, ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಗಾಡಿಗೆ?
ಅದು ಟೂ ತರ್ಟಿ ಫೈವ್ ಕೋಟ್ ಮಾಡ್ತಾ ಇದ್ದೀವಿ ಸರ್.
ಎರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ?
ಹೌದು ಹೌದು ಹೌದು.
ಓಕೆ ಸರ್, ನೆಗೆಶ್ಬಲ್ ಏನಿರುತ್ತೆ ಸರ್?
ಟೂ ಟ್ವೆಂಟಿ ಫೈವ್ಗೆಲ್ಲ ಮಾಡುವ.
ಒಂದು ಹತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ.
ಓಕೆ, ಮಾಡಲು ಹನ್ನೊಂದು ಮಾಡಲು, ಸೆಕೆಂಡ್ ಓನರಲ್ಲಿ ಇರೋದು.
ಹೌದು.
ಒಂದು ಫೈನಲ್ ರೇಟ್ ಅಂತ ಏನು ಒಂದು ಫೈನಲ್ ರೇಟ್ ಅಂತ ಏನು ಮಾಡ್ತೀರಾ ಸರ್ ತಮ್ಮ ಕಡೆಯಿಂದ ಬಂದರೆ? ಯಾಕಂದರೆ ರೇಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅನ್ಕೋತೀನಿ, ಅದಕ್ಕೋಸ್ಕರ.
ಅದೇ ಅಂದರೆ ಒರಿಜಿನಲ್ ಪೆಟ್ರೋಲ್ ಆದರೆ ಅಷ್ಟು ರೇಟ್ ಇಲ್ಲ. ಅದು ನಮ್ಮದು ಸಿ ಎನ್ ಜಿ ಗಾಡಿ ಅಲ್ವಾ?
ಹ್ಞೂ ಓಕೆ.
ಸಿ ಎನ್ ಜಿಗೆ ಎಕ್ಸ್ಟ್ರಾ ಉಂಟೆ. ಹಾಗಾಗಿ ಮಾಡುವ, ಮತ್ತೆ ಬರಲಿ ಬರಲಿ ಪಾರ್ಟಿ ಬರಲಿ, ಹೆಚ್ಚು ಕಮ್ಮಿ ಮಾಡುವ, ಆಯಿತಾ?
ಒಟ್ನಲ್ಲಿ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಮಾಡ್ತೇವೆ ಮಾಡ್ತೇವೆ ಮಾಡ್ತೇವೆ.
ಓಕೆ ಸರ್.
ಪ್ರೈಸ್ ಹಾಂ.
ತಮ್ಗೆ ಲೊಕೇಶನ್ ಸರ್ ಗಾಡಿ ಇರುವಂಥದ್ದು?
ಇದು ಮಣಿಪಾಲ ಸರ್, ಮಣಿಪಾಲ.
ಓಕೆ, ಎಲ್ಲಿ ಬರ್ತದೆ ಸರ್ ಇದು?
ಉಡುಪಿ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಹಾಂ, ಇದೆ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ಸರ್, ನೋಡಿ ನಮ್ಮ ಕಡೆಯಿಂದ ಬಂದು ಕೊಡೋ ಪ್ರಯತ್ನ ಮಾಡಿ ಆದಷ್ಟು. Okay sir.